ಸರ್ವಾಧಿಕಾರದ ಸರ್ಕಾರವಾಗಿ ಬೆಳೀತಾ ಇದೆ ಗಮನಕಾರಿ ಸರ್ಕಾರವಾಗಿ ಬೆಳೀತಾ ಇರ್ತಕ್ಕಂಥ ನಮ್ಮ ಮುಂದೆ ಸಾಕ್ಷಿಗಳಿವೆ ಬೆಳವಣಿಗೆಗಳನ್ನು ನಾವು ನೋಡ್ತಾ ನಾವು ಒಂದು ರೂಪಾಯಿ ವರಮಾನ ತೆರಿಗೆ ಏನಕ್ಕೆ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರೆ ನಮಗೆ ಸಿಗ್ತಾ ಇರ್ತಕ್ಕಂಥದ್ದು ಕೇವಲ ಹದಿನೈದು ಪೈಸೆ ನೀ ಚುನಾವಣೆಯಲ್ಲಿ ಕಷ್ಟ ಮಾಡಿ ಜಂಡ ಹೋಗಿ ಬಯಸ್ಕೊಳ್ಳಿ ತಿರಸ್ಕಾರಗೊಳ್ಳಿ ಏನಾದರೂ ಮಾಡಿ ನೀವು ಗೆದ್ದು ಬನ್ನಿ ಆಮೇಲೆ ನಿಮ್ಮ ರೇಟ್ ಏನೊಂದು ಫಿಕ್ಸ್ ಮಾಡಿ ನಾವು ಕೊಂಡ್ಕೊಳ್ತೀವಿ ಆದರೆ ಇತ್ತೀಚಿನ ಕೆಲವು ಬೆಳೆಗಡೆ ಅಂದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅಧಿಕಾರದ ಮೇಲೆ ಅತಿಕ್ರಮಣ ಮಾಡಿ ಕಾನೂನುಗಳನ್ನು ತರ್ತಾ ಇರ್ತಕ್ಕಂಥದ್ದು ನಾವು ಇ ಎಮ್ ಎಸ್ ನಮೂದ್ರಿ ಸರ್ಕಾರದಿಂದ ಹಿಡಿದು ಎಸ್ ಆರ್ ಬೊಮ್ಮಾಯಿ ಸರ್ಕಾರದವರೆಗೂ ಈ ದೇಶದಲ್ಲಿ ಚುನಾಯಿತ ಸರ್ಕಾರಗಳನ್ನು ನೂರು ಸಲ ಡಿಸ್ಮಿಸ್ ಮಾಡಿ ಪ್ರೆಸಿಡೆಂಟ್ ರೂಲ್ ಹೇಳಿ ಮಾಡಿ ಹೇರಿದ್ದಾರೆ ಎಮರ್ಜೆನ್ಸಿನ ಹೇರ್ ಮಾಡಿದ್ದಾರೆ ಈ ರೀತಿ ಅನೇಕ ತಪ್ಪುಗಳು ನಡೆದಿವೆ ಆದರೆ ಇವತ್ತು ನಡೀತಾ ಇರ್ತಕ್ಕಂಥದ್ದು ಬಹಳ ಗೌರವವಾದಂತಹ ತಪ್ಪುಗಳು ನಮಗೆ ಕೇಂದ್ರದಲ್ಲಿ ಒಂದು ಬಲಿಷ್ಠ ಸರ್ಕಾರವಾದರೆ ಬೇಕು ಆದರೆ ಇವತ್ತು ಏನಾಗ್ತಾ ಇದೆ ಎ ಸ್ಟ್ರಾಂಗ್ ಸೆಂಟ್ರಲ್ ಗವರ್ಮೆಂಟ್ ಈಸ್ ನೌ ಟರ್ನಿಂಗ್ ಔಟ್ ಟು ಬಿ ಅನ್ ಅಪ್ರೆಸಿವ್ ಗವರ್ಮೆಂಟ್ ಸರ್ವಾಧಿಕಾರದ ಸರ್ಕಾರವಾಗಿ ಬೆಳೀತಾ ಇದೆ ದಮನಕಾರಿ ಸರ್ಕಾರವಾಗಿ ಬೆಳೀತಾ ಇರ್ತಕ್ಕಂಥ ನಮ್ಮ ಮುಂದೆ ಸಾಕ್ಷಿಗಳಿವೆ ಬೆಳವಣಿಗೆಗಳನ್ನ ನಾವು ನೋಡ್ತಾ ಇದ್ದೀವಿ ಇದು ನಮ್ಮ ದೇಶಕ್ಕೆ ಇರ್ತಕ್ಕಂಥ ಗಂಡಾಂತರ ಈ ಹಿನ್ನೆಲೆಯಲ್ಲಿ ಇವತ್ತಿನ ಬೆಳವಣಿಗೆಗಳನ್ನು ನಾವು ಯೋಚನೆ ಮಾಡಬೇಕಾಗಿದೆ ಚಿಂತನೆ ಮಾಡಬೇಕಾಗಿದೆ ಈ ಒಂದೊಂದು ಬೆಳವಣಿಗೆಗಳನ್ನು ನಾವು ಗಮನಿಸಿದಾಗ ನಿಜವಾಗಿಯೂ ಸಹ ನಮ್ಮ ದೇಶದ ಸಂವಿಧಾನಕ್ಕೆ ಮಾತ್ರ ಅಲ್ಲ ಫೆಡರಲ್ ವ್ಯವಸ್ಥೆಗೆ ಮಾಡಲ್ಲ ಇಡೀ ನಮ್ಮ ದೇಶದ ಐಕ್ಯತೆಗೆ ಇರುವಂಥ ಗಂಡಾಂತರ ನಾನು ಎಲ್ಲ ವಿವರಗಳಿಗೆ ಹೋಗೋದಿಲ್ಲ ಆಗಿ ಯಾವ್ಯಾವ ಏರಿಯಾದಲ್ಲಿ ಇದೆ ಅಂತಕ್ಕಂಥದ್ದನ್ನು ನಿಮಗೆ ಗಮನಕ್ಕೆ ತರ್ತೀನಿ ಮೊದಲನೇದಾಗಿ ಆರ್ಥಿಕ ಕೇಂದ್ರೀಕರಣ ಪ್ರತಿ ಹೆಜ್ಜೆಗೂ ಸಹ ಇವತ್ತು ನಡೀತಾ ಇರ್ತಕ್ಕಂಥದ್ದು ಆರ್ಥಿಕ ಕೇಂದ್ರೀಕರಣ ಅದು ಜಿ ಎಸ್ ಟಿ ಹೇಳ್ಬೋದು ಈ ಬೇರೆ ಬೇರೆ ಯಾವುದಾದ್ರೂ ವರಮಾನದ ಹಂಚಿಕೆ ಆಗ್ಬೋದು ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಒಂದು ಸಮಾಲೋಚನೆ ಸಭೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ನಾವು ಒಂದು ರೂಪಾಯಿ ವರಮಾನ ತೆರಿಗೆಯನ್ನು ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರೆ ನಮಗೆ ಸಿಗ್ತಾ ಇರ್ತಕ್ಕಂಥದ್ದು ಕೇವಲ ಹದಿನೈದು ಪೈಸೆ ಇದೇ ಪರಿಸ್ಥಿತಿ ಮುಂದುವರೆದರೆ ನಮ್ಮಂಥ ರಾಜ್ಯಗಳು ನಾವು ಯಾಕೆ ಒಕ್ಕೂಟದಲ್ಲಿ ಇರಬೇಕು ಅನ್ನೋ ಪ್ರಶ್ನೆ ಬರುತ್ತಲ್ವಾ ಆ ರೀತಿ ಪ್ರಶ್ನೆ ಬಂದಾಗ ಈ ಒಕ್ಕೂಟವನ್ನು ಉಳಿಸ್ಕೊಳ್ಳಕ್ಕೆ ನಾವು ಸಾಧ್ಯ ಆಗುತ್ತಾ ಅದೇ ರೀತಿ ನಾವು ರಾಜಕೀಯ ಕೇಂದ್ರೀಕರಣ ನೋಡ್ತಾ ಇದ್ದೀವಿ ಡಬಲ್ ಇಂಜಿನ್ ಸರ್ಕಾರದ ಬಗ್ಗೆ ನೀವು ಕೇಳಿದ್ದೀರಾ ಇಡೀ ದೇಶದಲ್ಲಿ ಅಂತ ವ್ಯವಸ್ಥೆ ಬರಬೇಕು ಅಂತಕ್ಕಂಥ ಪ್ರಯತ್ನ ನಡೀತಾ ಇದೆ ಆ ಪ್ರಯತ್ನ ಎಲ್ಲಿವರೆಗೂ ಹೋಗಿದೆ ಅಂತಂದ್ರೆ ನಾವು ಚುನಾವಣೆ ಕಂಟೆಸ್ಟ್ ಮಾಡೋದೇ ಇಲ್ಲ ಇನ್ನು ಮುಂದಕ್ಕೆ ನೀ ಚುನಾವಣೆಯಲ್ಲಿ ಕಸ್ಟೆಸ್ಟ್ ಮಾಡಿ ಜಂಡ ಹೋಗಿ ಬಯಸ್ಕೊಳ್ಳಿ ತಿರಸ್ಕಾರಗೊಳ್ಳಿ ಏನಾದರೂ ಮಾಡಿ ನೀವು ಗೆದ್ದು ಬನ್ನಿ ಆಮೇಲೆ ನಿಮ್ಮ ರೇಟ್ ಏನು ಅಂತ ಫಿಕ್ಸ್ ಮಾಡಿ ನಾವು ಕೊಂಡ್ಕೊಳ್ತೀವಿ ವಾಟ್ ಈಸ್ ದಿಸ್ ಪೊಲಿಟಿಕಲ್ ಸೆಂಟ್ರಲೈಜೇಷನ್ ಎಕನಾಮಿಕ್ ಸೆಂಟ್ರಲೈಜೇಷನ್ ಅಂಡ್ ಪೊಲಿಟಿಕಲ್ ಸೆಂಟ್ರಲ್ ಇದ್ರ ಜೊತೆಗೆ ನಾವು ಕಾಣ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಪರೇಟ್ ಪಟ್ಟಿಗಳಿವೆ ಆ ಪಟ್ಟಿಗಳಲ್ಲಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ಅವರು ಕಾನೂನುಗಳನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನದ ಕಡ್ಡಾಯದವಾಗಿ ಹೇಳಿರ್ತಕ್ಕಂಥ ವಿಷಯಗಳು ಆದರೆ ಇತ್ತೀಚಿನ ಕೆಲವು ಬೆಳೆಗಡೆ ಅಂದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅಧಿಕಾರದ ಮೇಲೆ ಅತಿಕ್ರಮಣ ಮಾಡಿ ಕಾನೂನುಗಳನ್ನು ತರ್ತಾ ಇರ್ತಕ್ಕಂಥದ್ದು ನಾವು ಇದೇ ವೇದಿಕೆಯಲ್ಲಿ ನಂದೊಂದು ಪುಸ್ತಕ ರಿಲೀಸ್ ಆಯಿತು ರೈತರ ಭದ್ರತೆ ದೇಶದ ಭದ್ರತೆ ಆ ಪುಸ್ತಕದಲ್ಲಿ ನಾನು ಬರೆದಿದ್ದೆ ಏನು ಅಂತಂತಂದ್ರೆ ಕೃಷಿ ನಮ್ಮ ರಾಜ್ಯ ಪಟ್ಟಿಗೆ ಒಳಪಟ್ಟಿರ್ತಕ್ಕಂಥ ಭೂಮಿಗೆ ಸಂಬಂಧಪಟ್ಟ ಕಾನೂನುಗಳನ್ನು ರಾಜ್ಯ ಸರ್ಕಾರ ತರಬೇಕು ಆದರೆ ಕೇಂದ್ರ ಸರ್ಕಾರ ಮೂರು ಕಾಯ್ದೆಗಳನ್ನು ತಂದು ಬಿಡ್ತು ಎ ಪಿ ಎಂ ಸಿ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ ಕೇಂದ್ರ ಸರ್ಕಾರ ಒಂದು ಮಾಡಲ್ ಎ ಪಿ ಎಂ ಸಿ ಕಾಯ್ದೆಯನ್ನು ಮಾಡಿ ರಾಜ್ಯಗಳ ತರಬೇಕು ಅಂತ ಸೂಚಿಸಿದೆ ತಾಕೀತ್ ಮಾಡಿವೆ ಕೆಲವು ರಾಜ್ಯಗಳು ತಂದಿವೆ ಕರ್ನಾಟಕವನ್ನು ಒಳಗೊಂಡು ತಂದಿವೆ ಈ ರೀತಿ ರಾಜ್ಯಗಳ ಅಧಿಕಾರದ ಮೇಲೆ ಕೇಂದ್ರ ಸರ್ಕಾರ ಅತಿಕ್ರಮಣ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಬಹಳ ಡೇಂಜರಸ್ ಸಿಚುವೇಶನ್ ಮೂರನೇದಾಗಿ ನಾವು ನಾಲ್ಕನೇದಾಗಿ ನಾವು ಕಾಣ್ತಾ ಇರ್ತಕ್ಕಂಥದ್ದು ಏನಂದ್ರೆ ಈ ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ ಅಂತೇಳಿ ಅದು ಇನ್ಕಮ್ ಟ್ಯಾಕ್ಸ್ ಆಗ್ಬೋದು ಸಿ ಬಿ ಐ ಆಗ್ಬೋದು ಇನ್ವೆಸ್ಟಿಗೇಷನ್ ಏಜೆನ್ಸಿ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಆಗ್ಬೋದು ಈ ತಿರು ಹಲವು ಸಮ ಹಲವು ಸಮಸ್ಥೆಗಳ ದುರ್ಬಳಕೆ ಆಗ್ತಾ ಇದೆ ಅದು ಎಷ್ಟು ದುರ್ಬಳಕೆ ಆಗ್ತಾ ಇದೆ ಅಂತಂದರೆ ಒಂದು ಅಧ್ಯಯನದ ಪ್ರಕಾರ ಸುಪ್ರೀಂ ಕೋರ್ಟ್ನ ಒಬ್ಬ ಸೀನಿಯರ್ ಅಡ್ವೊಕೇಟ್ ಕಪಿಲ್ ಸಿಬ್ಬಾಲ್ ಅವರು ಒಂದು ಕೋರ್ಟ್ನಲ್ಲಿ ಒಂದು ವಾದ ಮಂಡಿಸ್ತಾ ಹೇಳಿದ್ರು ಈ ಸಂಸ್ಥೆಗಳು ನಡೆಸಿರ್ತಕ್ಕಂಥ ರೈಟ್ಸ್ ಏನಿದೆ ನೈಂಟಿ ಫೈವ್ ಪರ್ಸೆಂಟ್ ಅಪೋಸಿಷನ್ ಪಾರ್ಟಿಗಳಿವೆ ಓನ್ಲಿ ಫೈವ್ ಪರ್ಸೆಂಟ್ ಆಳಿತಾರರು ಆಳದಲ್ಲಿರ್ತಕ್ಕಂಥ ಅವರ ಮೇಲೆ ಬಹಳ ಹಿಂದೆ ನಾನು ಕೇಳಿದ್ದೆ ನಾವೆಲ್ಲ ಕಾಲೇಜ್ ಓದ್ತಾ ಇದ್ದಾಗ ಈ ಗ್ಯಾಸ್ ಸ್ಟವ್ಗಳು ಜಾಸ್ತಿ ಇತ್ತ ಕಿರೋಸಿನ್ ಸ್ಟವ್ ಈ ಕಿರೋಸಿನ್ ಸ್ಟವ್ಗಳು ಆ ಹಾಳದ್ದು ತವ್ರ ಮನೆಯಲ್ಲೇ ಸಿಡಿಯೋಲ್ಲ ಬರೀ ಅತ್ತೆ ಮನೆಯಲ್ಲೇ ಸಿಡಿಯೋ ಅಲ್ಲಿ ಸಾಯೋದು ಅತ್ತೆ ಸಾಯಲ್ಲ ಸೊಸೆನೇ ಸಾಯಿ ನೋಡಿ ಅಂದ್ರೆ ಇವತ್ತು ಭ್ರಷ್ಟ್ ಇರೋದು ಕಳ್ಳಿರೋದು ಕೇವಲ ವಿರೋಧ ಪಕ್ಷಗಳ ಸರ್ಕಾರಗಳಿರ್ತಕ್ಕಂಥ ರಾಜ್ಯಗಳಲ್ಲೇನ ನಾನು ಯಾವುದೇ ಸರ್ಕಾರ ಆಗಲಿ ಅದು ಕಾಂಗ್ರೆಸ್ ಆಗಲಿ ಕಮ್ಯುನಿಸ್ಟ್ ಸರ್ಕಾರ ಆಗಲಿ ಬೇರೆ ಇನ್ಯಾವುದೇ ಸರ್ಕಾರ ಆಗಲಿ ಎಲ್ಲಿ ಕಳ್ಳರಿದ್ರೆ ಅವರೆಲ್ಲರೂ ಕೂಡ ಶಿಕ್ಷೆಗೆ ಒಳಪಡಬೇಕು ಅನ್ನೋದ್ರಲ್ಲಿ ಎರಡು ಮಾತಿ ಆ ತಪ್ತಸ್ಥರ ಮೇಲೆ ರೈಡ್ ಆಗಲಿ ಕೇಸ್ ಆಗಲಿ ರುಜುವಾತಿ ಪಡಿಸಿದ್ರೆ ಕಾನೂನು ಪ್ರಕಾರ ಶಿಕ್ಷೆಗೆ ಒಳಪಡಬೇಕು ಅಲ್ಲಿ ಇದರಲ್ಲಿ ದುರಾದೃಷ್ಟವಶಾತ್ ಆ ರೀತಿ ಆಗ್ತಾ ಇಲ್ಲ ಇದರ ಸಂಕೇತ ಏನಂತಂದರೆ ಈ ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಏಜೆನ್ಸೀಸಿನ ದುರ್ಬಳಕೆ ವ್ಯಾಪಕವಾಗಿ ನಡೀತಾ ಇದೆ ಇದನ್ನು ನಾವು ಬಹಳ ಗಂಭೀರವಾಗಿ ಯೋಚನೆ ಈ ಸಾಲಿನಲ್ಲಿ ನೀವು ನೋಡ್ತಾ ಬನ್ನಿ ರಾಜ್ಯಪಾಲರು ನಿಮಗೆ ಎಲ್ಲಿದ್ದಾರೆ ಎಂದು ಗೊತ್ತಾಗ ಗವರ್ನರ್ ಇಸ್ ದಿ ಏಜೆಂಟ್ ಆಫ್ ಕಾನ್ಸ್ಟಿಟ್ಯೂಷನ್ ಬಟ್ ದೇ ಆರ್ ವರ್ಕಿಂಗ್ ಸಮ್ ಆಫ್ ದಿ ಗವರ್ನರ್ ಆರ್ ವರ್ಕಿಂಗ್ ಏಜೆಂಟ್ ಗವರ್ ನಾಟ್ ಕಾನ್ಸ್ಟಿಟ್ಯೂಷನ್ ಈ ಸಮಸ್ಯೆ ಬರ್ತಾ ಇರತಕ್ಕಂಥದ್ದು ಗುಜರಾತ್ ನಲ್ಲಿ ಬರೋಲ್ಲ ರೀ ಮಧ್ಯಪ್ರದೇಶನಲ್ಲಿ ಬರೋದಿಲ್ಲ ರಾಜಸ್ಥಾನ್ದಲ್ಲಿ ಬರೋದಿಲ್ಲ ಡೆಲ್ಲಿನಲ್ಲಿ ಬರುತ್ತೆ ಪಂಜಾಬ್ನಲ್ಲಿ ಬರುತ್ತೆ ಕರ್ನಾಟಕದಲ್ಲಿ ಬರುತ್ತೆ ಕೇರಳದಲ್ಲಿ ಬರುತ್ತೆ ತೆಲಂಗಾಣದಲ್ಲಿ ಬರುತ್ತೆ ತಮಿಳ್ನಾಡಿನಲ್ಲಿ ಬರುತ್ತೆ ಹರಿಯಾಣದಲ್ಲಿ ಬರುತ್ತೆ ನೋಡಿ ಈ ರೀತಿಯ ಒಂದು ಚಿತ್ರನ ನಾವು ನೋಡ್ತಾ ಇದು ಈ ರಾಜ್ಯಪಾಲರನ್ನು ದುರ್ಬಳಕೆ ಮಾಡಿ ರಾಜಭವನಗಳನ್ನು ದುರುಪಯೋಗ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಗಳನ್ನೇ ಬುಡಮೇಲ್ ಮಾಡ್ತಕ್ಕಂಥ ಫೆಡರಲ್ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥ ರೀತಿಯ ಬೆಳವಣಿಗೆಗಳನ್ನು ಇವತ್ತು ನಾವು ನೋಡ್ತಾ ಇದ್ವಿ ಇದನ್ನು ನಾವು ಸೈಲೆಂಟ್ ಆಗಿ ನೋಡಿಕೊಂಡು ಕೂತ್ರೆ ನಮ್ಮ ಸಂವಿಧಾನವನ್ನು ನಾವು ರಚಿಸೋಕ್ಕಾಗಲ್ಲ ನಮ್ಮ ಐಕ್ಯತೆಯನ್ನು ನಾವು ರಚಕ್ಕಾಗಲ್ಲ ಇದೆಲ್ಲವನ್ನು ಮೀರಿ ಇವತ್ತು ಇನ್ನೊಂದು ರೀತಿಯ ಹೊಸ ಬೆಳವಣಿಗೆ ಯಾವ ಉದ್ದೇಶದಿಂದ ಫೆಡರಲ್ ವ್ಯವಸ್ಥೆ ಬಂತು ರಾಜ್ಯ ಸರ್ಕಾರವೂ ಬೇಕು ಕೇಂದ್ರ ಸರ್ಕಾರ ದೇಶದ ಹಿತದೃಷ್ಟಿಯಿಂದ ಕೇಂದ್ರ ಸರ್ಕಾರವು ಬೇಕಾಗುತ್ತೆ ಹಾಗಾಗಿ ಫಾರಿನ್ ಪಾಲಿಸಿ ನೀವು ನೋಡಿ ಡಿಫೆನ್ಸನ್ನು ನೀವು ನೋಡಿ ಕರೆನ್ಸಿಯಿಂದ ನೀವು ನೋಡಿ ಇಡೀ ದೇಶಕ್ಕೆ ಬೇಕಾದಂಥ ಕಾನೂನುಗಳನ್ನು ನೀವು ಮಾಡಿ ಈ ರೀತಿಯ ಒಂದು ರಾಜ್ಯಗಳು ಯಾಕೆ ಬೇಕಾಗಿದೆ ಅರೆ ನಿಮ್ಗೊಂದು ಭಾಷೆ ಇದೆ ರೀ ನಿಮ್ಗೊಂದು ಸಂಸ್ಕೃತಿ ಇದೆ ನಿಮ್ಗೊಂದು ಆಚಾರ ಇದೆ ನಿಮ್ಗೊಂದು ವಿಚಾರ ಇದೆ ನಿಮ್ಗೊಂದು ನಂಬಿಕೆ ಇದೆ ಅದು ಭದ್ರ ಮಾಡಬೇಕಲ್ಲ ಅದು ನೀವು ಮಾಡಿಕೊಳ್ಳಿ ಆ ಸ್ವತಂತ್ರ ನಿಮಗೆ ಬಿಟ್ಟಿದ್ದು இது சுசூத்திராகி நடுக்க இவத்தேன் மாத்திர ஒன் நேஷன் ஒன் எல்க்ஷன் ஒன் டாக்ஸ் ஒன் ரிலிஜன் ஒன் லாங்குவேஜ் ஒன் டாக்ஸ் இது ஏகரூப கானூனு ஜாரி வந்து பிரயம் ஆரத்து ஏனாக சக்ஸஸ் அதே வைவித்தையை தம்சாக ಈ ದೇಶ ಐಕ್ಯತೆ ಇರೋದೇ ವೈವಿಧ್ಯತೆಯಲ್ಲಿ ಅದನ್ನೇ ಪಂಡಿತ್ ನೆಹರು ಅವರು ಹೇಳುತ್ತೆ ದಿ ಯೂನಿಟಿ ಆಫ್ ಇಂಡಿಯಾ ಈ ಲೈಸ್ ಇನ್ ಇನ್ ದಿ ಡೈವರ್ಸಿಟಿ ಆಫ್ ಇಂಡಿಯಾ ಭಾರತ ದೇಶದ ವೈವಿಧ್ಯತೆಯಲ್ಲಿ ನಮ್ಮ ಏಕತೆ ಇದೆ ಅಂತಕ್ಕಂಥ ಮಾತನ್ನು ಈ ರೀತಿ ಇಂತಹ ಡೇಂಜರ್ಸ್ ಇವತ್ತು ನಮ್ಮ ಮುಂದೆ ವ್ಯಾಪಕವಾಗಿ ಕಾಣ್ತದೆ ಈ ಒಂದೊಂದು ಚಾಪ್ಟರ್ ಬಗ್ಗೆ ನಾನು ಮಾತಾಡ್ತಾ ಹೋದ್ರೆ ನಿಮಗೊಂದೊಂದು ತಾಸು ನಾನು ಮಾತಾಡ್ತ ಆದರೆ ಅನೇಕ ಜನ ಗಣ್ಯರಿದ್ದಾರೆ ಅವರೆಲ್ಲ ಮಾತಾಡ್ತಾರೆ ಇಷ್ಟೆಲ್ಲ ನಮಗೆ ಅನುಕೂಲವಾಗಿರ್ತಕ್ಕಂಥ ಈ ಫೆಡರಲ್ ವ್ಯವಸ್ಥೆಯನ್ನು ನಾವು ಕಳ್ಕೊಂಡ್ರೆ ಪಾಟೀಲ್ ಸಾಹೇಬರು ಹೇಳಿದಂಗೆ ದೇರ್ ಈಸ್ ಎ ಡೇಂಜರ್ ಟು ದಿ ಯೂನಿಟಿ ಆಫ್ ಇಂಡಿಯಾ ಇಂಟಿಗ್ರಿಟಿ ಆಫ್ ಇಂಡಿಯಾ ಇದು ಬಹಳ ನಾವು ಗಂಭೀರವಾಗಿ ಯೋಚನೆ ಮಾಡ್ಬೇಕು ಇಡೀ ದೇಶಕ್ಕೆ ಗಂಡಾಂತರ ಇರತಕ್ಕಂಥದ್ದು ನಾವು ಈ ಫೆಡರಲ್ ವ್ಯವಸ್ಥೆಯನ್ನು ಕಂಡು ರಾಜ್ಯಗಳು ನಾವದೇ ಸಪರೇಟ್ ಆಗಿ ದೇಶಗಳು ಆಗಬೇಕು ಅಂತಕ್ಕಂಥ ಧ್ವನಿಯೇ ಬಹಳ ದೂರ ಇಲ್ಲ ಇದೇ ಪರಿಸ್ಥಿತಿ ಮುಂದುವರೆದ ಹಾಗಾಗಿ ಸ್ನೇಹಿತರೆ ನಾವೆಲ್ಲರೂ ನಮ್ಮ ಹಿರಿಯರು ಏನು ನಮ್ಮ ತಂದು ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೋಬೇಕಾಗ್ತದೆ ಆ ಐಕ್ಯತೆಯನ್ನು ಕಾಪಾಡ್ಕೋಬೇಕಾಗ್ತದೆ ಆ ಸಮಗ್ರತೆಯನ್ನು ನಾವು ಕಾಪಾಡಬೇಕಾಗಿದೆ ಭಾರತೀಯರು ಅಂತಕ್ಕಂಥ ಹೆಮ್ಮೆಗೂ ಹೆಮ್ಮೆನೂ ನಮಗಿರಬೇಕಾಗುತ್ತೆ ನಾವು ಕರ್ನಾಟಕದವರು ಅಂತಕ್ಕಂಥ ತೃಪ್ತಿಯೂ ನಮಗಿರಬೇಕಾಗುತ್ತೆ ಇಂಥ ವ್ಯವಸ್ಥೆಗೆ ಯಾರೇ ಕೂಡ ಯಾವುದೇ ಮೂಲದಿಂದ ಧಕ್ಕೆ ತಂದಾಗ ಅದರ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗಿದೆ ಬೆಂಗಳೂರು ಶಹರ್ನಲ್ಲಿ ಈಗಾಗಲೇ ಈ ವಿಚಾರದಲ್ಲಿ ಒಂದಷ್ಟು ಆಗಿದೆ ಇದು ನಮ್ಮದು ಮೊದಲನೇ ಸಭೆ ಏನಲ್ಲ ಈ ಹಿಂದೆ ನಾಲ್ಕೈದು ಸಭೆಗಳು ನಡೆದಿವೆ ಈ ಬೆಂಗಳೂರು ಶಹರ ಪತ್ರಿಕೆಗಳಲ್ಲದೆ ಹೊಡೆದಾಗ ಆ ದಾರಿಯಲ್ಲಿ ಇವತ್ತಿನ ಈ ಪ್ರಯತ್ನ ಏನಿದೆ ನನ್ನ ಅಭಿಪ್ರಾಯದಲ್ಲಿ ಬಹಳ ಉತ್ತಮವಾದಂಥ ಒಂದು ಪ್ರಯತ್ನ ಅಂತ ನಾನು ಭಾವಿಸ್ತೀನಿ ನನಗೆ ನೆನಪಿದೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಇ ಎಂ ಎಸ್ ನಂಬೂದ್ರಿ ಪಾದವರು ಬೆಂಗಳೂರು ಸೆಂಟ್ರಲ್ ಕಾಲೇಜಿನ ಸೆನೆಟ್ ಹಾಲ್ನಲ್ಲಿ ಸೆಂಟ್ರಲ್ ಸ್ಟೇಟ್ ರಿಲೇಷನ್ಶಿಪ್ ಅಂತಕ್ಕಂಥ ಒಂದು ಕಾರ್ಯಕ್ರಮ ಬಂದಿದ್ದರು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದು ದಿವ್ಯಂಗ್ ನೇತ ರಾಮಕೃಷ್ಣ ಹೆಗ್ಡೆಯವರು ಬಹುಶಃ ನಮ್ಮ ಅವರಿಗೆ ಮೋಹನ್ ಕೊಂಡಜ್ಜಿ ಓನೇಗೌಡ ಇಂಥ ಗೆಳೆಯರಿಗೆಲ್ಲೇ ಜ್ಞಾಪಕದ್ದು ನಮ್ಮ ಸಮಕಾಲ ಈ ರೀತಿ ಆವತ್ತೇ ರಾಮಕೃಷ್ಣ ಹೆಗ್ಡೆಯವರು ಇದರ ಬಗ್ಗೆ ಧ್ವನಿ ಎತ್ತಿದ್ರು ಆವತ್ತು ಎತ್ತಿದ್ದಂಥ ಧ್ವನಿ ಇವತ್ತು ಇನ್ನೂ ಬಹಳ ಗಂಭೀರವಾದಂಥ ಪರಿಸ್ಥಿತಿ ಇದೆ ನಾವು ಹೆಚ್ಚಿನ ಧ್ವನಿ ಎತ್ತಬೇಕಾಗಿದೆ ನಮ್ಮ ಒಕ್ಕೂಟದ ವ್ಯವಸ್ಥೆಯನ್ನು ಉಳಿಸ್ಕೋಬೇಕಾಗಿದೆ ಆ ಮುಖಾಂತರ ನಾವು ವೈವಿಧ್ಯತೆಯನ್ನು ಉಳಿಸ್ಕೋಬೇಕಾಗಿದೆ ನಮ್ಮ ಭಾರತ ಐಕ್ಯತೆ ಮತ್ತು ಸಮಗ್ರತೆಯನ್ನು ನಾವು ಉಳಿಸ್ಕೋಬೇಕಾಗಿದೆ